ವೀಕ್ಷಕರು, ಇವತ್ತು ಹೂವಿನಹಡಗಲಿ ತಾಲೂಕಿನಲ್ಲಿ ಎಲೆಮರೆಕಾಯಿಯಾಗಿ ಮೂರು ಭಾಗಗಳಲ್ಲಿ ವಿಶ್ವ ದಾಖಲೆ ಮಾಡಿದಂತಹ ಒಬ್ಬ ಸ್ಕೇಟಿಂಗ್ ಕ್ರೀಡಾಪಟುವನ್ನು ಪರಿಚಯಿಸ್ತಾ ಇದ್ದೇವೆ. ತಾವುಗಳಿಗೆ ನೋಡ್ತಾ ಇರಬಹುದು, ವಿಶ್ವ ದಾಖಲೆ ಆದ ನಂತರದಲ್ಲಿ ಆ ಮೂರು ಒಂದು ವಿಭಾಗದಲ್ಲಿ ಕೂಡ ತಾನು ಪಡೆದುಕೊಂಡಂಥ ಒಂದು ಪ್ರಶಸ್ತಿ ಒಂದಿಗೆ ಆ ವಿದ್ಯಾರ್ಥಿ ಇವತ್ತು ಕುಳ್ಕೊಂಡಿದ್ದಾನೆ. ಇವತ್ತು ಏಕೆಂದರೆ ಮಕ್ಕಳ ದಿನಾಚರಣೆ ಅಂಗವಾಗಿ ಇವತ್ತು ಅನೇಕ ಜನ ಮಕ್ಕಳನ್ನು ಸಮಾಜಕ್ಕೆ ಪರಿಚಯಿಸ್ತಕ್ಕಂಥದ್ದು ವಾಹಿನಿಗಳ ಒಂದು ಗುರುತರವಾದಂಥ ಒಂದು ಜವಾಬ್ದಾರಿ ಕೂಡ ಆಗಿರ್ತದೆ. ಹಾಗಾಗಿ ಈ ವಿದ್ಯಾರ್ಥಿ ಭಾಳ ದೊಡ್ಡ ಮಟ್ಟದ ಸಾಧನೆ ಅಂತಲೇ ಹೇಳ್ಬೋದು. ಇವತ್ತು ಕೇವಲ ಒಂದು ಕ್ಷೇತ್ರದನ್ನು ನಾವು ಆಯ್ಕೆ ಮಾಡಿಕೊಂಡಾಗ ಅದರಲ್ಲಿ ರಾಜ್ಯ, ರಾಷ್ಟ್ರಮಟ್ಟ, ಅಂತಾರಾಷ್ಟ್ರ ಮಟ್ಟದಲ್ಲಿ ನೋಡ್ತೇವೆ. ಇವತ್ತು ವಿಶ್ವ ದಾಖಲೆಯತ್ತ ಸಾಗಬೇಕಂತ ಹೇಳಿದ್ರೆ ಕಡಿಮೆ ಸಾಧನೆ ಏನಲ್ಲ. ಹಾಗಾಗಿ ಇವತ್ತು ಈ ವಿದ್ಯಾರ್ಥಿಯನ್ನು ಮಕ್ಕಳ ದಿನಾಚರಣೆಯ ಅಂಗವಾಗಿ ವಿಶೇಷ ಒಂದು ವರದಿ ಮೂಲಕವಾಗಿ ಆತನ ಒಂದು ಸಾಧನೆಯನ್ನು ಸಮಾಜಕ್ಕೆ ಪರಿಚಯಿಸ್ತಕ್ಕಂಥ ಒಂದು ಕೆಲಸವನ್ನು ಈ ದಿನ ನಾವು ಮಾಡ್ತಾ ಇದ್ದೇವೆ. ಆ ವಿದ್ಯಾರ್ಥಿ ಹೆಸರು ಬಡಗೇರ್ ಧನುಷ್ ಆಚಾರ್ ಅಂತೇಳಿ. ನೋಡಿ, ಈ ವಿದ್ಯಾರ್ಥಿ ಈ ಸ್ಥಳೀಯವಾಗಿರ್ತಕ್ಕಂಥ ಎಂ.ಎಂ. ಪಾಟೀಲ್ ಒಂದು ಶಾಲೆಯಲ್ಲಿ 8ನೇ ತರಗತಿ ಓದ್ತಕ್ಕಂಥ, 7ನೇ ತರಗತಿ ಓದುವಂಥ ವಿದ್ಯಾರ್ಥಿ. ಇವತ್ತು ಈ ಒಂದು ಚಿಕ್ಕ ವಯಸ್ಸಿನಲ್ಲಿನೇ ಇನ್ನು ಪ್ರೌಢಾವಸ್ಥೆ, ಪ್ರೌಢ ಹಂತಕ್ಕೆ ಇನ್ನೂ ತಲುಪಿಲ್ಲ. ಆದಾಗ್ಯೂ ಕೂಡ ಇಷ್ಟು ದೊಡ್ಡ ಮಟ್ಟದ ಸಾಧನೆಯನ್ನು ಮಾಡುವಂತಹ ಸಾಧನ ಮನಸ್ಸು ಈ ವಿದ್ಯಾರ್ಥಿಯಲ್ಲಿದೆ. ಹಾಗಾಗಿ ಇಂಥ ವಿದ್ಯಾರ್ಥಿಗಳನ್ನು ನಾವು ಪರಿಚಯಿಸಿ ಸಮಾಜದ ಮುಖ್ಯ ಅನೇಕ ಜನ ವಿದ್ಯಾರ್ಥಿಗಳನ್ನು ಪರಿಚಯಿಸುವಂತಹ ಗುರುತರವಾದಂತಹ, ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕು 79 ವರ್ಷಗಳು ಗತಿಸಿದಂಥ ನೆನಪಿಗಾಗಿ ಈ ವಿದ್ಯಾರ್ಥಿ 79 ನಿಮಿಷಗಳ non stop skating marathon on Independence Day of multiple venues ಈ ಅಂಗವಾಗಿ ಮೂರು ಭಾಗದಲ್ಲಿ ಕೂಡ ವಿಶ್ವ ದಾಖಲೆ ಮಾಡಿರ್ತಕ್ಕಂಥದ್ದು ಬಹಳ ಸಾರ್ಥಕತೆಯ ಸಾಧನೆ ಅಂತ ಹೇಳ್ಬೋದು. ಹಾಗಾಗಿ ನವೆಂಬರ್ 14 ಮಕ್ಕಳ ದಿನಾಚರಣೆ ಏನಿದೆ, ಆ ಮೂಲಕವಾಗಿ ಈ ಮಗುವನ್ನು ನಾವು ಪರಿಚಯಿಸ್ತಾ ಇದ್ದೇವೆ. ಈ ವಿದ್ಯಾರ್ಥಿ ಈ ಚಿಕ್ಕ ವಯಸ್ಸಿನಲ್ಲಿನೇ ಇಂಥ ಸಾಧನೆ ಮಾಡಬೇಕಾದ್ರೆ ಆ ಮನಸ್ಸಿನಲ್ಲಿರುವಂಥ ಸಾಧನಾ ಒಂದು ಚೇತನ ಶಕ್ತಿಗೆ ಇನ್ನೂ ಕೂಡ ಆತನಿಗೆ ಒಳ್ಳೆಯ ಒಂದು ಸಾಧನೆಯ ಒಂದು ಸದಾವಕಾಶಗಳು ಸಿಗಲಿ ಅಂತೇಳಿ ಶುಭ ಕೋರ್ತಾ, ಓಕೆ ಪುಟ್ಟ, ನಿನ್ನ ಹೆಸರೇನು, ನೀನು ಏನು ಓದ್ತಾ ಇದ್ದೀದಿ, ಅದನ್ನೆಲ್ಲ ಸ್ವಲ್ಪ ಪರಿಚಯ ಮಾಡು.
ಬಡಿಗೇರ್. ನನ್ನ ಹೆಸರು ಬಡಿಗೇರ್ ಧನುಷ್ ಆಚಾರ್. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಎಂ.ಎಂ. ಪಾಟೀಲ್.
ಓಕೆ, ನೀನು ಎಷ್ಟು ವರ್ಷದಿಂದ ಈ ಒಂದು ಸ್ಕೇಟಿಂಗನ್ನು ಅಭ್ಯಾಸ ಮಾಡ್ತಾ ಬಂದು ಮತ್ತು ಯಾವ್ಯಾವ ಹಂತದಲ್ಲಿ ಯಾವ ರೀತಿಯಾಗಿ ತರಬೇತಿ ಪಡ್ಕೊಂಡು ಈ ರೀತಿ ವಿಶ್ವ ದಾಖಲೆ ಮಾಡಲಿಕ್ಕೆ ನಿನಗೆ ಸಹಾಯಕಾರಿ ಆಯಿತು?
ನಾನು 12ನೇ ವಯಸ್ಸಿನಿಂದ ಸ್ಕೇಟಿಂಗ್ ಮಾಡ್ತಿದ್ದೆ.
12 ವರ್ಷ ನಿರಂತರವಾಗಿ. ನಿನಗೆ ಏಜ್ ಎಷ್ಟು ವರ್ಷ ಇತ್ತು? ಈಗ ಎಷ್ಟು ವರ್ಷದಿಂದ ಅಭ್ಯಾಸ ಮಾಡ್ತಾ ಇದ್ದೀವಿ?
2.
2 ವರ್ಷದಿಂದ. ನೋಡಿ, ಕೇವಲ 2 ವರ್ಷಗಳಲ್ಲಿ ಅಭ್ಯಾಸ ಮಾಡೋದ್ರ ಮೂಲಕವಾಗಿ ಸ್ಕೇಟಿಂಗ್ ಸಂಸ್ಥೆಗಳು ನಡೆಸ್ತಕ್ಕಂಥ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟ, ವಿಭಾಗ ಮಟ್ಟದಲ್ಲಿ ಕೂಡ ವಿಜೇತನಾಗಿ ಇವತ್ತು ಈ ರೀತಿ ವರ್ಲ್ಡ್ ರೆಕಾರ್ಡ್, ವಿಶ್ವ ದಾಖಲೆ ಮಾಡುವಂಥ ಪ್ರಯತ್ನಶೀಲತೆಗೆ ನಿಜವಾಗ್ಲೂ ಹ್ಯಾಟ್ಸಾಪ್ ಹೇಳಬೇಕು. ಯಾಕಂದರೆ ಮನುಷ್ಯ ನಿರಂತರವಾಗಿ ಸಾಧನೆಯನ್ನು ಮಾಡೋದ್ರ ಮೂಲಕವಾಗಿ ಅನೇಕ ಸಾಧನಾ ಮೆಟ್ಟಿಲುಗಳನ್ನು ಏರ್ತಾರೆ. ಈ ವಿದ್ಯಾರ್ಥಿ ಕೇವಲ 2 ವರ್ಷಗಳಲ್ಲಿ ಈ ಒಂದು ಸ್ಕೆಟ್ಟಿಂಗನ್ನು ಕರಗತ ಮಾಡಿಕೊಂಡು ಈ ರೀತಿ ವಿಶ್ವ ದಾಖಲೆ ಮಾಡುವಂಥದ್ದು ಭಾಳ ಸಣ್ಣದೇನಲ್ಲ. ಅಂತ ಒಂದು ಸಾಧನೆ ಮಾಡಿದಂಥ ಧನುಷ್ ಇನ್ನೂ ಕೂಡ ಮುಂದೆ ಹೆಚ್ಚಿನ ಮಟ್ಟದಲ್ಲಿ ವಿದ್ಯಾಭ್ಯಾಸದ ಜೊತೆಗೇ ಇಂತಹ ಪಠ್ಯೇತರ ಚಟುವಟಿಕೆಯಲ್ಲಿ ತಾನು ಬೆಳೀತಾ ಇದ್ದಾನೆ. ಅವನಿಗೆ ಶುಭ ಕೋರೋಣ. ಜೊತೆಗೆ ನೀನು ಸ್ಕೆಟ್ಟಿಂಗ್ ಬಿಟ್ಟರೆ ಮತ್ತೆ ಯಾವ್ಯಾವ ಕ್ರೀಡೆಗಳಲ್ಲಿ ಭಾಗವಹಿಸ್ತಿ ಮತ್ತು ಏನೇನೆಲ್ಲ ನೀನು ಕಲ್ತಿದ್ಯಪ್ಪ?
ನಾನು ಸ್ಕೇಟಿಂಗ್ ಬಿಟ್ಟರೆ ಗಿಟಾರ್ ಮತ್ತು ಕಬಡ್ಡಿ.
ಓಕೆ, ನೋಡಿ, ಗುಂಪಾಟದಲ್ಲಿರ್ತಕ್ಕಂಥ ಕಬಡ್ಡಿ ಮತ್ತು ಇನ್ನೊಂದು ಸಂಗೀತವಾದ್ಯವಾದಂಥ ಗಿಟಾರನ್ನು ಕೂಡ ಅಭ್ಯಾಸ ಮಾಡುವಂಥ ಪ್ರಯತ್ನ ಮತ್ತು ಆಲ್ರೆಡಿ ಅದರಲ್ಲಿ ಕಲ್ತಿದ್ದಾನೆ ಹಂತ ಹಂತವಾಗಿ. ಹೀಗೆ ಮಲ್ಟಿಪಲ್ ಟ್ಯಾಲೆಂಟ್ ಇರ್ತಕ್ಕಂಥ ಧನುಷ್ ಆಚಾರ್ ಮುಂದೊಂದು ದಿನ ಅನೇಕ ಒಂದು ಸಾಧನೆಯನ್ನು ಮಾಡುವಂಥದ್ದಲ್ಲಿ ಸಂದೇಹನೇ ಇಲ್ಲ ಅಂತ ಹೇಳ್ಬೋದು. ಹಾಗಾಗಿ ಇವತ್ತು ಅನೇಕ ಜನ ದೊಡ್ಡ ದೊಡ್ಡ ಶ್ರೀಮಂತರು ತಮ್ಮ ಮಕ್ಕಳನ್ನು ಓದಿಸ್ಲಿಕ್ಕೆ ಬಿಡ್ತಾರೆ. ಹಣ ಇದ್ದಲ್ಲಿ ವಿದ್ಯೆ ಇರೋಲ್ಲ ಅನ್ನುವಂತೆ ಅಲ್ಲಿ ಕೂಡ ಕೊರತೆ ಕಾಣಿಸ್ತದೆ ಸಾಧನೆದು. ಇವತ್ತು ಇಂಥ ಬಡತನದ ವಿದ್ಯಾರ್ಥಿ ಆಗಿದ್ದರೂ ಕೂಡ ಅವರಪ್ಪ ಒಂದು ಫೋಟೋ ಫ್ರೇಮ್ ಶಾಪನ್ನು ನಡೆಸೋದ್ರ ಮೂಲಕ ತಮ್ಮ ಒಂದು ಜೀವನದ ಬಂಡಿಯನ್ನು ಸಾಗಿಸುತ್ತಾ ಮಕ್ಕಳನ್ನು ಒಳ್ಳೆಯ ಶಿಕ್ಷಣ ಕೊಡಿಸ್ಬೇಕನ್ನೋ ಉದ್ದೇಶದಿಂದ ತಾವು ಶ್ರಮವಹಿಸಿ ಮಕ್ಕಳನ್ನು ಮುಖ್ಯವಾಹಿನಿ ತರಲಿಕ್ಕೆ ಏನು ತಂದೆ ಶ್ರಮ ಬಹಳ ಸಾರ್ಥಕತೆ ಅಂತಲೇ ಹೇಳ್ಬೋದು. ಹಾಗಾಗಿ ಅವರ ತಂದೆ ರಾಘವೇಂದ್ರ ಆಚಾರ್ಯ ಅಂತೇಳಿ ಅವರು ಕೂಡ ಭಾಳ ಶ್ರಮಜೀವಿಗಳು. ಇವತ್ತು ಮಗನ ಸಾಧನೆಯನ್ನು ಕಂಡು ಸಂಪೂರ್ಣವಾಗಿ ಸಂತೋಷ ವ್ಯಕ್ತಪಡಿಸ್ತಕ್ಕಂಥ ಆ ಧನುಷ್ ಆಚಾರ್ಯ ಅವರನ್ನು ಕೂಡ ನಾವು ಮಾತಾಡ್ಸೋಣ. ಅವ್ರ ತಂದೆ ಜೊತೆಗೆ ಇದ್ದಾರೆ. ಇವತ್ತು ಅನೇಕ ಮಂದಿ ತಂದೆ ತಾಯಿಗಳ ಆಶಯ ಇರುತ್ತೆ, ನನ್ನ ಮಗ ಏನನ್ನಾದರೂ ಕೂಡ ಸಾಧನೆ ಮಾಡಬೇಕು, ಮುಂದೆ ಸಾಧಕನಾಗಿ ಸಮಾಜದಲ್ಲಿ ಒಳ್ಳೆಯ ಕೀರ್ತಿಯನ್ನು ಗಳಿಸಬೇಕು ಅಂತಕ್ಕಂಥ ಸದಾಶಯದೊಂದಿಗೆ ಮಕ್ಕಳಿಗೆ ನಾವು ಶಿಕ್ಷಣ ಕೊಡಿಸ್ತೀವಿ. ಆ ವಿದ್ಯಾರ್ಥಿ ಕೇವಲ 7ನೇ ತರಗತಿ ಓದುವಂಥ ವಿದ್ಯಾರ್ಥಿ, ಈ ರಾಘವೇಂದ್ರ ಅವರ ಮಗ ತಾನು ಅಂದುಕೊಂಡದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡಿದಾಗ ಯಾವುದೇ ತಂದೆ ತಾಯಿಗಳಿಗೆ ಆನಂದ ಬಾಷ್ಪ ಬರ್ತಕ್ಕಂಥದ್ದು ಸಹಜ. ಹಾಗಾಗಿ ಇವತ್ತು ಆ ವಿದ್ಯಾರ್ಥಿಯ ಸಾಧನೆಯನ್ನು ಕಣ್ಣಾರೆ ಕಂಡಂಥ ಅವರ ತಂದೆ ರಾಘವೇಂದ್ರ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಅವರು ಯಾವ ರೀತಿ ತನ್ನ ಮಗ ಸಾಧನೆಯನ್ನು ಮಾಡ್ದ, ಅವ್ರಿಗೆ ಯಾವ ರೀತಿಯಾಗಿ ಸಂತೋಷ ಆಗ್ತಾಯಿದೆ ಅನ್ನುವಂಥದ್ದನ್ನು ಅವರೀಗ ತಮ್ಮ ಮನದಾಳದ ಮಾತನ್ನು ಹಂಚ್ಕೊಳ್ತಾರೆ ನಮ್ಮ ವಾಹಿನಿಯೊಂದಿಗೆ. ರಾಘವೇಂದ್ರ ಸರ್, ಹೇಳಿ, ನಿಮ್ಮ ಮಗ ಇಂಥ ಚಿಕ್ಕ ವಯಸ್ಸಿನಲ್ಲಿನೇ ವಿಶ್ವ ದಾಖಲೆ ಅಂತ ಸಾಧನೆ ಮಾಡಿದ್ದಾನೆ. ನೀವು ಯಾವ ರೀತಿಯಲ್ಲಿ ಆ ಒಂದು ಸಂತೋಷವನ್ನು ವ್ಯಕ್ತಪಡಿಸ್ತೀರಿ ಮತ್ತು ಆ ಮಗನ ಮುಂದಿನ ಒಂದು ಭವಿಷ್ಯತ್ತಿನಲ್ಲಿ ನೀವೇನು ಕನಸು ಕಟ್ಕೊಂಡಿದ್ದೀರಿ? ನನ್ನ ಮಗ ಈಗ ಆಗಬೇಕಾಗಿತ್ತು, ಇಂಥ ಸಾಧನೆ ಮಾಡಿದ್ದಾನೆ, ಮುಂದೆ ಅವನಿಗೆ ಭವಿಷ್ಯ ಇದೆ, ಯಾವ ರೀತಿಯಾದಂತಹ ಒಂದು ಯೋಜನೆ ನಿಮ್ಮದು ಪ್ಲಾನ್ ಇದೆ, ಮುಂದೆ ಅವನಿಗೆ ಏನೆಲ್ಲ ಕಲಿಸ್ಬೇಕು ಏನೆಲ್ಲ ಅಂತೇಳಿ?
ಆ್ಯಕ್ಚುಲಿ ನಾನು ಹೇಳ್ಬೇಕಪ್ಪ ಅಂದರೆ, ನಾನೇ ಸ್ಕೇಟಿಂಗ್ ಮಾಡ್ಬೇಕಂತ ಭಾಳ
ಪ್ರಯತ್ನಶೀಲತೆ ಇರಲಿ ಇರಲಿ ಇರಲಿ. ಇಲ್ಲಿ ನೋಡಿ, ಮಗ ಯಾವ ರೀತಿಯಾಗಿ ಸ್ಕೆಟ್ಟಿಂಗ್ ಕಲ್ತ ಅಂತ ಹೇಳಿದ್ರೆ, ಇದನ್ನು ನಿಜವಾಗ್ಲೂ ಅದು ಹವ್ಯಾಸಗನಾಗಲಿಲ್ಲ, ಅದನ್ನು ಕಲಿಬೇಕಂತ ಕಲೀಲಿಲ್ಲ. ತಂದೆ ತಾವುಗಳು ಕಲಿಬೇಕಂತ ತಂದಿಟ್ಕೊಂಡಂಥ ಸ್ಕೆಟ್ಟಿಂಗ್ ಅದು ವ್ಯಯ ಆಗಬಾರ್ದು, ಅದು ವೇಸ್ಟ್ ಆಗಬಾರ್ದು ಅನ್ನೋದನ್ನು ಮಗನಿಗೆ ಕಲಿಸುವಂಥ ಪ್ರಯತ್ನ ಮಾಡಿದಾಗ ಇವತ್ತು ಮಗ ನಿಜವಾಗ್ಲೂ ಇಂಥ ದೊಡ್ಡ ಸಾಧನೆ ಮಾಡಿದ ಅಂದರೆ ಇದನ್ನು ಮೆಚ್ಚುವಂತಹ ಒಂದು ಕೆಲಸನೇ ಅಂತ ಹೇಳ್ಬೋದು. ಯಾಕಂದರೆ ಒಬ್ಬ ತಂದೆ ತಾನು ಕಲೀಲಿಲ್ಲ ಅನ್ನುವಂಥ ಆ ಮನಸ್ಸಿನ ಒಂದು ನೋವನ್ನು ಮಗನಿಗೆ ಕಲಿಸಿ ಅಲ್ಲಿ ಸಾಧನೆಯನ್ನು ಕಂಡಿರ್ತಕ್ಕಂಥದ್ದು ನಿಜವಾಗ್ಲೂ ಇದು ಒಂದು ಸಾಧನೆಯ ವಿಪರ್ಯಾಸ ಅಂತಲೇ ಹೇಳ್ಬೋದು. ಯಾಕಂದರೆ ಇವತ್ತು ಅನೇಕ ಮಂದಿಗೆ ಕೋಚಿಂಗ್ ಕೊಡ್ತೀವಿ, ಅವ್ರನ್ನ ಕ್ರೀಡಾ ಹಾಸ್ಟೆಲ್ಗಳಲ್ಲಿ ಇಟ್ಟು ಅವತ್ತು ಕ್ರೀಡೆಯನ್ನು ಸಾಧನೆ ಮಾಡಬೇಕಂತ ಕಳಿಸ್ಕೊಡ್ತಾರೆ. ಆದರೆ ತಂದೆ ಜೊತೆಗೆ ಇದ್ದು ತನ್ನ ತಂದೆ ಮಾಡುವಂಥ ಒಂದು ಆಟಕ್ಕೆ ಬಳಸುವಂಥದ್ದನ್ನು ಬಳಸಿಕೊಂಡು ಆ ವಿದ್ಯಾರ್ಥಿ ತಂದೆಯ ಕನಸನ್ನು ನನಸು ಮಾಡಿರ್ತಕ್ಕಂಥದ್ದು ವಿಪರ್ಯಾಸ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಯಾವ ರೀತಿಯಾಗಿ ಅವನಿಗೆ ಪ್ರೋತ್ಸಾಹ ಕೊಟ್ರಿ ಮತ್ತು ನಿಮಗೆ ಬೇರೆ ಬೇರೆ ರೀತಿಯಿಂದ ಏನೆಲ್ಲ ಸಹಾಯ ಸಹಕಾರದೊಂದಿಗೆ ಮಗ ಇವತ್ತಿಂತ ಉನ್ನತ ಮಟ್ಟದ ಒಂದು ವರ್ಲ್ಡ್ ರೆಕಾರ್ಡ್ ಮಾಡುವಂಥ ಸಾಧನೆ ಮಾಡಲಿಕ್ಕೆ ಸಾಧ್ಯತೆ ಆಯಿತು?
ನನ್ನ ಪ್ರಯತ್ನದಲ್ಲಿ ಹೇಳ್ಬೇಕಂದ್ರೆ, ಅವ್ನು ಏನು ಪ್ರಯತ್ನ ಮಾಡಿದ್ರೆ ನಾನು ಏನಾದರೂ ಸಾಧನೆಗೆ ಕೈ ಕೊಡೋದು ಕೈ ಮೀಸಲಾಗ್ತೀನಿ. ಅವನು ಯಾವುದೇ ಕ್ರೀಡಾ ಕ್ಷೇತ್ರದಲ್ಲಿ ಭಾಗವಹಿಸಿದ್ರು ಕೂಡ ಅದು.
ಓಕೆ ಓಕೆ, ಅವ್ರದ್ದು ಸಪೋರ್ಟ್ ಯಾವತ್ತಿಗೆ ಇದೆ. ಯಾಕಪ್ಪ ಅಂತಂದರೆ ಇವತ್ತು ಇಂಥ ಒಂದು ಸನ್ನಿವೇಶದಲ್ಲಿ ಕೂಡ ಮಗನ ಸಾಧನೆಯನ್ನು ಕಂಡು, ಯಾಕಂದರೆ ಇವತ್ತು ಯಾರೇ ತಂದೆ ತಾಯಿಗಳಾಗ್ಬೋದು, ಮಗ ಇಂಥ ಸಾಧನೆ ಮಾಡಿದಾಗ ಅವ್ರಿಗೆ ಕೂಡ ಆನಂದ ಬಾಷ್ಪ ಬರ್ತಕ್ಕಂಥದ್ದು ಸಹಜ. ಯಾಕಂದರೆ ಅವ್ರು ಏನು ಅಂದ್ಕೊಂಡಿದ್ರು ಅಲ್ಲಿ ಇಂಥ ಸಾಧನೆಯನ್ನು ಮಾಡಿ ಸಮಾಜಕ್ಕೆ ಸಾಧಿಸಿ ತೋರಿಸಿದ್ದು ಇಲ್ಲಿ ಬಹಳ ದೊಡ್ಡ ಮಾತಂತ ಹೇಳಬಹುದು. ಹಾಗಾಗಿ ರಾಘವೇಂದ್ರ ಅವರ ಕಣ್ಣಿನಲ್ಲಿ ಆನಂದ ಬಾಷ್ಪ ಬರ್ತಕ್ಕಂಥದ್ದು ಅವರ ಶ್ರಮದಿಂದ ಇವತ್ತು ಮಕ್ಕಳನ್ನೇನು ಓದಿಸ್ತಾ ಇದ್ದಾರೆ, ಅವರ ಶ್ರಮ ಮೀರಿ ಅವರ ಪ್ರಯತ್ನಶೀಲತೆ, ಅವ್ರು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಮಗ ಓದುವಿನಲ್ಲಿ, ಆಟ ಪಾಠಗಳಲ್ಲಿ, ಪಂದ್ಯಾಟಗಳಲ್ಲಿ ಕೂಡ ಮುಂಚೂಣಿಯಲ್ಲಿರ್ತಕ್ಕಂಥದ್ದು ಅವ್ರಿಗೆ ಖುಷಿ ತರ್ತಾ ಇದೆ. ಹಾಗಾಗಿ ಇವತ್ತು ಅನೇಕ ಸಂಘ ಸಂಸ್ಥೆಗಳು ಇಂಥ ಗುರುತಿಸಿ ಅವರಿಗೆ ಒಂದು ಸಹಕಾರದ ಮನೋಭಾವದಿಂದ ಅವ್ರನ್ನ ಪ್ರೋತ್ಸಾಹ ಮಾಡಿದರೆ ಇಂಥ ವಿದ್ಯಾರ್ಥಿಗಳು ಸಮಾಜದ ಮಟ್ಟದ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯತೆ ಆಗ. ಹಾಗಾಗಿ ಈ ಬಡಿಗೇರ್ ಧನುಷ್ ಆಚಾರ್ಯ ಏನಿದ್ದಾನೆ, ಈ ವಿದ್ಯಾರ್ಥಿಗೆ ಇನ್ನೂ ಮುಂದೆ ದೊಡ್ಡ ಭವಿಷ್ಯ ಇದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ವಿದ್ಯಾರ್ಥಿ ಸ್ಪರ್ಧೆಗಳಿಗೆ ಹೋಗಲಿ, ನಮ್ಮ ಮಲ್ಲಿಗೆ ನಾಡಿನ ಕಂಪನ್ನು ಈ ಮೂಲಕವಾಗಿ ವರ್ಲ್ಡ್ ರೆಕಾರ್ಡ್ನಲ್ಲಿ ಏನು ಪ್ರತಿಬಿಂಬಿಸಿದಾನೆ, ಇನ್ನೂ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆತ ಬೆಳೆಸಲಿ ಅಂತ ಆ ವಿದ್ಯಾರ್ಥಿಗೆ ಶುಭ ಕೋರ್ತೇವೆ. ಹಾಗಾಗಿ ಎಲ್ಲರೂ ಕೂಡ ಶುಭ ಕೋರ್ತಕ್ಕಂಥ ಅವರು ಈ ಕ್ರೀಡಾಪಟುವಿಗೆ ಇಷ್ಟು ಚಿಕ್ಕ ವಯಸ್ಸಿನಲ್ಲಿಯೇ ಸಾಧನೆ ಮಾಡಿರ್ತಕ್ಕಂಥ ಧನುಷ್ ಆಚಾರ್ ಮುಂದೆ ಈ ಸ್ಕೆಟ್ಟಿಂಗ್ ಆಗ್ಬೋದು, ಬೇರೆ ಇತರೆ ತನಗೆ ಆಸಕ್ತಿ ಇರ್ತಕ್ಕಂಥ ಕ್ರೀಡೆಯಲ್ಲಿ ಹೆಮ್ಮರವಾಗಿ ಬೆಳೀಲಿ. ಇವತ್ತು ನಮ್ಮ ವಿಜಯನಗರ ಜಿಲ್ಲೆಗೆ ಅನೇಕ ಒಂದು ಹಂತದಲ್ಲಿ ಹೆಸರು ತಂದಿದ್ದಾನೆ. ಈ ವಿದ್ಯಾರ್ಥಿಗೆ ಪ್ರತಿ ವರ್ಷವೂ ಕೂಡ ಬಾಲ ಪ್ರತಿಭೆಗಳನ್ನು ಗುರುತಿಸಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ಬಾಲ ಪ್ರತಿಭೆಗೆ ನೀಡ್ತಕ್ಕಂಥ ಒಂದು ಶೌರ್ಯ ಪ್ರಶಸ್ತಿ ಏನಿದೆ, ಈ ವರ್ಷದ 2025-26ನೇ ಸಾಲಿನ ಶೌರ್ಯ ಪ್ರಶಸ್ತಿಯನ್ನು ಕೂಡ ವಿಜಯನಗರ ಜಿಲ್ಲಾ ಮಟ್ಟದಲ್ಲಿ ಆ ವಿದ್ಯಾರ್ಥಿ ಪಡ್ಕೊಂಡಿದ್ದಾನೆ. ಆ ವಿದ್ಯಾರ್ಥಿಗಳಿಗೆ ಶುಭ ಕೋರೋಣ. ಯಾಕೆಂದರೆ ಇವತ್ತು ಪ್ರಶಸ್ತಿಗಳು ಮಕ್ಕಳನ್ನು ಈ ರೀತಿ ಬೆಳೆಸ್ತಾ ಹೋಗ್ತವೆ. ಸಾಧನೆ ಮಾಡಿದವರನ್ನ ನಿಜವಾದ ಪ್ರಶಸ್ತಿಗಳನ್ನು ಕೊಡೋದ್ರ ಮೂಲಕವಾಗಿ ಆ ಮಗುವಿನ ಸಾಧನೆ ಇನ್ನೂ ಕೂಡ ದೊಡ್ಡ ಮಟ್ಟದಲ್ಲಿ ಬೆಳೀತದೆ. ಹಾಗಾಗಿ ಇವತ್ತು ರಾಘವೇಂದ್ರವರ ಒಂದು ಆಶಯದಂತೆ ಮುಂದಿನ ಭವಿಷ್ಯತ್ನಲ್ಲಿ ಆ ವಿದ್ಯಾರ್ಥಿ ಒಳ್ಳೆಯ ಒಂದು ವಿದ್ಯಾಭ್ಯಾಸ ಮಾಡಿ ಸಮಾಜಕ್ಕೆ ಕೀರ್ತಿ ತರುವಂತಹ ಒಂದು ಸಾಧನೆ ಮಾಡಲಿ. ಜೊತೆಗೆ ಒಳ್ಳೆಯ ಒಂದು ಹುದ್ದೆಯನ್ನು ಪಡೆದುಕೊಂಡು ಮುಂದೆ ಅವರ ತಂದೆ ತಾಯಿಗಳಿಗೆ ಒಳ್ಳೆಯ ಒಂದು ಮಗನಾಗಿ ಬೆಳೆಯಲಿ. ಮತ್ತು ಜೊತೆಗೆ ಸಮಾಜಕ್ಕೆ ಕೂಡ ಒಂದು ಒಳ್ಳೆಯ ತನ್ನ ಕ್ರೀಡೆಯ ಕೊಡುಗೆಯನ್ನು ಕೊಡಲಿ ಅಂತ ನಾವು ಶುಭ ಕೋರ್ತಾ, ಮಕ್ಕಳ ದಿನಾಚರಣೆ ಅಂಗವಾಗಿ ಈ ಒಂದು ಪ್ರಸಾರ 14ನೇ ತಾರೀಕಿಗೆ ಬಿತ್ತರ ಆಗಬೇಕಾಗಿತ್ತು. ಕಾರಣಾಂತರಗಳಿಂದ ಇವತ್ತು ಆ ವಿದ್ಯಾರ್ಥಿಯನ್ನು ನಾವು ಭೇಟಿಯಾಗಿ ಅವರ ಮನೆಗೆ ಬಂದು ಅವರ ತಂದೆ ತಾಯಿಗಳನ್ನು ಸಂಪರ್ಕಿಸಿ ಆ ವಿದ್ಯಾರ್ಥಿಯ ಸಾಧನೆ ಬಗ್ಗೆ ನಾವು ವಿಷಯವನ್ನು ಸಂಗ್ರಹ ಮಾಡಿದ್ದೀವಿ. ಇವತ್ತು ಶುಭ ಕೋರುವುದಷ್ಟೇ ಅಲ್ಲ, ಭವಿಷ್ಯತ್ತಿನಲ್ಲಿ ಆ ವಿದ್ಯಾರ್ಥಿಗೆ ಸಹಾಯ ಸಹಕಾರವನ್ನು ನೀಡುವತ್ತ ಸರ್ಕಾರ ಆಗ್ಬೋದು, ಸಂಘ ಸಂಸ್ಥೆಗಳಾಗ್ಬೋದು, ವಿದ್ಯಾಸಂಸ್ಥೆಗಳು ಸಹಾಯಾರ್ಥ ಮಾಡಿದಾಗ ಇಂಥ ಬಡ ಪ್ರತಿಭೆಗಳನ್ನು ಇನ್ನೂ ಕೂಡ ಬೆಳೆಸಲಿಕ್ಕೆ ಸಾಧ್ಯತೆ ಆಗ್ತದೆ. ಹಾಗಾಗಿ ಎಲ್ಲರೂ ಕೂಡ ಈ ವಿದ್ಯಾರ್ಥಿಯ ಸಾಧನೆಗೆ ಶುಭವನ್ನು ಕೋರೋಣ. ಮಕ್ಕಳ ದಿನಾಚರಣೆಯ ಒಂದು ದಿನ ಆ ವಿದ್ಯಾರ್ಥಿ ಒಳ್ಳೆಯ ಒಂದು ಸಾಧನೆ ಮಾಡಿದಂತಹ ಸಂದೇಶ ಈ ಸಮಾಜಕ್ಕೆ ಮುಟ್ಟಲಿ ಅಂತ ನಾವು ಈ ಮೂಲಕ ಆ ವಿದ್ಯಾರ್ಥಿಗೆ ಶುಭ ಕೋರ್ತಾ ಇದ್ದೇವೆ. ಓಕೆ, ಧನ್ಯವಾದಗಳು ಸರ್. ಓಕೆ ಓಕೆ, ನೀನು ಮುಂದಿನ ಕನಸೇನಪ್ಪ, ಮತ್ತೆ ಏನೆಲ್ಲ ಏನು ಆಗ್ಬೇಕಂತ ಅಂದ್ಕೊಂಡಿದ್ದೆ ವಿದ್ಯಾಭ್ಯಾಸದ ನಂತರ?
ನಾ ಇದನ್ನೇ ಸಾಧನೆ ಮಾಡಕ್ಕೆ ಅನ್ಕೊಂಡು.
ಆದರೆ ನೀನು ಗುರಿ ಏನಿದೆ ಸ್ಕೇಟಿಂಗ್ ಕ್ಷೇತ್ರದಲ್ಲಿನೇ?
ಸ್ಕೇಟಿಂಗ್ ಚಾಂಪಿಯನ್ ಆಗ್ಬೇಕು.
ವೆರಿ ಗುಡ್, ಆಯಿತು, ಸ್ಕೇಟಿಂಗ್ ಚಾಂಪಿಯನ್ ಆಗ್ತಿದ್ದಿ. ಮುಂದೆ ನೀನು ಏನು ಓದಿ ಏನು IAS ಅಧಿಕಾರಿ ಆಗ್ಬೇಕು ಅಥವಾ IPS ಅಧಿಕಾರಿ ಆಗಬೇಕು ಅಥವಾ ಏನೆಲ್ಲ ರೈತ ಆಗಬೇಕು, ಒಬ್ಬ ಸಾಧಕ ಆಗಬೇಕು, ಯಾವುದೇ ನಿನ್ನ ಆಶಯ?
ಮಿಲಿಟ್ರಿ.
ವೆರಿ ಗುಡ್. ನೋಡಿ, ಇಷ್ಟು ಸಾಧನೆ ಮಾಡಿದಂಥ ಸಾಧಕ ವಿದ್ಯಾರ್ಥಿ ನಾನು ಸೈನ್ಯಕ್ಕೆ ಸೇರಬೇಕು ಅಂತಕ್ಕಂಥ ನಾನು ಕೇಳಿದಂಥದ್ರಲ್ಲಿಯೂ ವಿಶೇಷತೆ. ಇವತ್ತೆಲ್ಲ ಉನ್ನತ ವಿದ್ಯಾಭ್ಯಾಸದಲ್ಲಿ ಏನು ಅಂದ್ಕೊಳ್ತಾರೆ, ನನ್ನ ಮಗ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತಕ್ಕಂಥದ್ದು. ಇವತ್ತು ಅವ್ರ ತಂದೆಯನ್ನು ನಾನು ಕೇಳಿಲ್ಲ, ನೇರವಾಗಿ ಆ ಮಗನನ್ನೇ ನಾವು ಸಂಪರ್ಕ ಮಾಡಿ ಕೇಳಿದಾಗ ನಾನೊಬ್ಬ ಸೈನ್ಯಕ್ಕೆ ಸೇರಿ ದೇಶ ಸೇವೆ ಮಾಡಬೇಕು ಅಂತಕ್ಕಂಥ ಈ ಮನಸ್ಸಿಗೆ ಕೂಡ ನಾವು ಹ್ಯಾಟ್ಸಪ್ ಹೇಳಲೇಬೇಕು. ಇಂಥ ಮನಸ್ಸಿನ ವಿದ್ಯಾರ್ಥಿಗಳನ್ನು ಸಮಾಜದ ಮುಖ್ಯವಾಹಿನಿಗೆ ತರ್ತಕ್ಕಂಥದ್ದು ನಿಜವಾಗ್ಲೂ ಬಹಳ ಖುಷಿ ಅನ್ನಿಸ್ತದೆ. ಇವತ್ತು ನಾನಾತು, ನನ್ನ ಕುಟುಂಬ ಆಯಿತು, ನಾನೇ ಬೆಳಿಬೇಕು ಅಂತಕ್ಕಂಥ ಮನಸ್ಥಿತಿಗಳು ಭಾಳ ಇವೆ ಸಮಾಜದಲ್ಲಿ. ಆದರೆ ನಾನೊಬ್ಬ ದೇಶ ಸೇವಕನಾಗಬೇಕು ಅಂತಕ್ಕಂಥ ಮನಸ್ಸನ್ನು ಧನುಷ್ ಹೊಂದಿದ್ದಾನಲ್ಲ, ಇದು ಕೂಡ ನಿಜವಾದಂಥ ಹೆಮ್ಮೆ ಪಡುವಂಥ ವಿಚಾರ ಅಂತ ಈ ಮೂಲಕ ಆತನಿಗೆ ಶುಭ ಕೋರ್ತಾ, ಮುಂದೆ ನಿನ್ನ ಭವಿಷ್ಯತ್ ಉಜ್ವಲವಾಗಲಿ, ನಿನ್ನಿಂದ ನಿಮ್ಮ ತಂದೆ ತಾಯಿಗಳಿಗೆ ಬಹುದೊಡ್ಡದಾದಂತಹ ಒಂದು ಸಹಾಯ ಸಹಕಾರ ಎಲ್ಲದೂ ಕೂಡ ದೊರಕುವಂತಾಗಲಿ. ಆ ಭಗವಂತ ನಿನಗೆ ಒಳ್ಳೆಯ ಆಯುಷ್ ಆರೋಗ್ಯ ಕೊಟ್ಟು ಇನ್ನೂ ಸಾಧನೆ ಮಾಡುವಂಥ ಸಾಧನಾ ಶಕ್ತಿಯನ್ನು ಕೊಡಲಿ ಅಂತ ನಾವು ಈ ಮೂಲಕ ನಮ್ಮ ವಾಹಿನಿ ಮೂಲಕ ನಿಮಗೆ ಶುಭ ಕೋರ್ತಾ ಇದ್ದೇವೆ. ಧನುಷ್, ನೀನು ಅಂದ್ಕೊಂಡಂತೆ ಮುಂದೊಬ್ಬ ದೊಡ್ಡ ಮಿಲಿಟರಿ ಅಧಿಕಾರಿಯಾಗಿ ದೇಶ ಸೇವೆಯನ್ನು ಮಾಡುವಂಥ ನಾವು ಶುಭ ಕೋರ್ತಾ ಇದ್ದೇವೆ. ಧನ್ಯವಾದಗಳು.